ವಿಭಜನೆ ಕ್ರಿಯೆ ಹೇಳಬೇಕಾದ್ರೆ ಸ್ವಲ್ಪ ಮೊಬೈಲ್ ಸ್ಟ್ರಕ್ಕಾಗಿ ಹೇಳೋಕ್ಕಾಗಲಿಲ್ಲ, ಅದು ಕಟ್ಟಾಯ್ತು ವಿಡಿಯೋ. ನೋಡಿರಿ, ವಿಭಜನೆ ಅಂದ್ರೆ ವಿಭಜ ಅಂದರೆ ಬೇರೆ ಬೇರೆ ಆಗೋದು. ಇಲ್ಲಿ ಏನಾಗ್ತದೆ ಅಂದ್ರೆ ಒಂದೇ ಒಂದು ಪ್ರತಿವರ್ತಕ ಇರ್ತದೆ. ಆ ಒಂದೇ ಒಂದು ಪ್ರತಿವರ್ತಕ ಎರಡು ಅಥವಾ ಹೆಚ್ಚು ಉತ್ಪನ್ನಗಳಾಗಿ ಉಂಟಾಗಿ ಉಂಟಾಗುವಂಥ ಪ್ರಕ್ರಿಯೆಗೆ ಏನಂತ ಕರಿತೀವಿ ನಾನು ಅಂದರೆ ವಿಭಜನೆ ಕ್ರಿಯೆ ಅಂತ ಕರಿತೀವಿ. ಅಂದರೆ ಉದಾಹರಣೆ ನೋಡುವುದಾದರೆ ಫೆರಸ್ ಸಲ್ಫೇಟ್ ಏನಾಗ್ತದೆ ಅಂದರೆ ಇಲ್ಲಿ ಇದು ferrous ferric oxide ಮ ferric oxide sulphur ox sulphur dioxide sulphur try ಆಕ್ಸೈಡ್ಗಳಾಗಿ ವಿಭಜನೆ ಹೊಂದ್ತೈತಿ. ಯಾವುದಂದರೆ ferrous sulphate, ferric oxide, ferric sulphur dioxi dioxide, sulphur try ಆಕ್ಸೈಡ್ಗಳಾಗಿ ವಿಭಜನೆ ಆಗ್ತದೆ. ಇಲ್ಲಿರೋದು ಒಂದೇ ಒಂದು ಪ್ರತಿವರ್ತಕ. ಈ ಒಂದೇ ಒಂದು ಪ್ರತಿವರ್ತಕ ಏನಾಗ್ತದಂದ್ರೆ ಮೂರು ಉತ್ಪನ್ನಗಳಾಗಿ ಉಂಟಾಗ್ತದೆ. ಎರಡನೇ.